ಆಗಸ್ಟ್ 15ನೇ ತಾರೀಕು ಸ್ವತಂತ್ರ ಪಡೆದಂತ ಸಂದರ್ಭದಲ್ಲಿ ನಮ್ಮ ದೇಶ ನೂರಾರು ಸಮಸ್ಯೆಯಲ್ಲಿ ಮುಳುಗಿತ್ತು. ಅಂತ ಸಮಸ್ಯೆಗಳಲ್ಲಿ ಮೂರು ಮುಖ್ಯವಾದಂತಹ ಸಮಸ್ಯೆ ನಾವು ಕಾಣ್ತೀವಿ. ಒಂದನೇದಾಗಿ, ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಬ್ರಿಟಿಷರು ಏನ್ ಮಾಡಿದ್ರು, ನಮ್ಮ ದೇಶವನ್ನು ಇಬ್ಬಾಗ ಮಾಡಿದ್ರು. ಇಬ್ಬಾಗ ಮಾಡಿದಂತ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಭಾರತ ಮತ್ತು ಪಾಕಿಸ್ತಾನ ಅಂತಕ್ಕಂಥ ಎರಡು ಭಾಗ ಆದಾಗ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥವ್ರು ಅನೇಕ ಜನ ನಿರಾಶ್ರಿತರಾಗಿ ಭಾರತ ದೇಶಕ್ಕೆ ಬರ್ತಾರೆ. ಅಂತ ಸಂದರ್ಭದಲ್ಲಿ ಲಕ್ಷಾಂತರ ಜನರಿಗೆ ನಮ್ಮ ಭಾರತ ದೇಶದಲ್ಲಿ ಆಶ್ರಯವನ್ನು ನಮ್ಮ ಭಾರತ ಸರ್ಕಾರ ಮಾಡಿಕೊಡುತ್ತೆ. ಇದನ್ನ ನಮ್ಮ ಭಾರತ ಸರ್ಕಾರ ಯಶಸ್ವಿಯಾಗಿ ನೆರವೇರಿಸಿಕೊಡುತ್ತೆ. ಅದೇ ರೀತಿಯಾಗಿ ಎರಡನೇದು ಏನಪ್ಪಾ ಅಂದ್ರೆ, ಅತ್ಯಂತ ಕಠಿಣವಾದಂತ ಕೆಲಸ ಏನಾಗಿತ್ತು ಅಂತಂದ್ರೆ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ 562 ಸಂಸ್ಥಾನ ದೇಶೀಯ ಸಂಸ್ಥಾನಗಳಿದ್ವು, 8 ಬ್ರಿಟಿಷರ ಪ್ರಾಂತ್ಯಗಳಿದ್ವು. ಇವುಗಳನ್ನ ಒಗ್ಗೂಡಿಸುವಂತ ಕೆಲಸನ ಮಾಡಬೇಕಾಗಿರುತ್ತೆ. ಅಂತ ಕೆಲಸ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಭಾರತದ ಉಕ್ಕಿನ ಮನುಷ್ಯನಾಗಿ ಯಶಸ್ವಿಯಾಗಿ ಕೆಲಸವನ್ನ, ಒಕ್ಕೂಟವನ್ನ, ಭಾರತದ ಅಖಂಡತೆಯನ್ನ, ಒಕ್ಕೂಟವನ್ನು ನಿರ್ಮಾಣ ಮಾಡ್ತಾರೆ. ಇದು ಎರಡನೇ ಒಂದು ಸಮಸ್ಯೆ. ಆದ್ರೆ ಮೂರನೇ ಸಮಸ್ಯೆ ಏನಂದ್ರೆ, ಬ್ರಿಟಿಷರು ಹೇಳ್ತಾ ಇದ್ರು, ನಾವು ನಿಮ್ಗೆ ಏನಾದ್ರು ಸ್ವತಂತ್ರ ಕೊಟ್ಟು ಅಂದ್ರೆ ನಿಮಗೆ ಆಳ್ಲಿಕ್ಕೆ ಯಾವ್ದಾದ್ರು ಯೋಗ್ಯತೆ ಇದೆಯಾ ಅಂತ ಪ್ರಶ್ನೆ ಹಾಕಿದ್ರು. ಅದಕ್ಕೆ ಪರ್ಯಾಯ ಹೇಳ್ಬೇಕು ಅಂತಂದ್ರೆ, ಇವತ್ತು ಇಂಗ್ಲೆಂಡ್ ದೇಶದ ಪ್ರಧಾನಿಯಾಗಿ ಕರ್ನಾಟಕದ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ದೇಶವನ್ನು ಆಳಲಾದ್ರೂ ಹೇಗೆ? ಇದುವರೆಗೂ ರಾಜ ಮಹಾರಾಜರು ಆಳಿರು, ಅದಾದ್ಮೇಲೆ ಅನೇಕ ಜನ ಬ್ರಿಟಿಷರು, ಫಾರಿನರ್ಸ್ ಎಲ್ಲ ಆಳಿರು. ಈಗ ನಮ್ಮ ದೇಶವನ್ನು ಆಳಲಾದ್ರೆ ಹೇಗೆ ಅಂತ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಬೇಕಾಯಿತು. ಅಂತ ಒಂದು ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳಿ ಅಂತೇಳಿ ಸ್ವತಂತ್ರ ಕೊಡೋಕ್ಕಿಂತ ಪೂರ್ವದಲ್ಲಿ ಬ್ರಿಟಿಷ್ ನಮಗೆ ಸೂಚನೆಯನ್ನು ಕೊಟ್ಟಿದ್ರು. ಅಂತ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಸಂವಿಧಾನ ರಚನೆ ಮಾಡೋದು ಅತ್ಯಂತ ಕಠಿಣವಾದಂತ ಕೆಲಸವಾಗಿತ್ತು. ಹೇಗೆಂದ್ರೆ, ನಮ್ಮ ದೇಶದಲ್ಲಿ ಏಕತೆ ಇರಲಿಲ್ಲ. ಏನಾಗಿತ್ತು, ಅನೇಕ ಭಾಷೆಗಳು, ಅನೇಕ ಸಂಸ್ಕೃತಿ, ಅನೇಕ ನಾಡು ನುಡಿಗಳು, ಬಹಳ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ದೇಶ ಆಗಿತ್ತು. ಅಂತ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಸಂವಿಧಾನ ರಚನೆ ಮಾಡೋದಾದ್ರೆ ಹೇಗೆ ಅಂತ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಆಗ ಒಂದು ಲಾಹೋರ್ ಅಧಿವೇಶನದಲ್ಲಿ ತೀರ್ಮಾನ ಮಾಡಿದ ಪ್ರಕಾರ ನಮ್ಮ ದೇಶಕ್ಕೆ ಸಂವಿಧಾನ ರಚನಾ ಸಮಿತಿ ಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ 9 ಡಿಸೆಂಬರ್ 1946ನೇ ಒಂದು ಸಂವಿಧಾನ ರಚನಾ ಸಮಿತಿಯನ್ನು ರಚನೆ ಮಾಡ್ತಾರೆ. ಅದರಲ್ಲಿ ಎರಡನೇ ಸಭೆಯನ್ನ 11ನೇ ತಾರೀಕು ಮಾಡ್ತಾರೆ. ಆ ಸಭೆಯಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷನಾಗಿ ಮಾಡ್ತಾರೆ. ಇಂಥ ಒಂದು ಸಮಿತಿಯು ಸಂವಿಧಾನದ ಪರಿಹಾರ ಹೇಗೆ, ಇಂಥ ಮೇಧಾವಿಗಳು ಯಾರಿದ್ದಾರೆ, ಈ ಸಂವಿಧಾನ ತಿಳ್ಕೊಂಡಿದ್ದಾರೆ ಯಾರು ಅಂತೇಳಿ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷನಾಗಿ ಡಾಕ್ಟರ್ ಬಾಬು ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನೇಮಕ ಮಾಡ್ತಾರೆ. ಅವರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸತತವಾಗಿ ಅನೇಕ ಸಭೆಗಳನ್ನ, ನೂರಾರು ಸಭೆಗಳನ್ನ ಕರೆದುಬಿಟ್ಟು ಈ ಸಂವಿಧಾನ ರಚನೆ ಮಾಡೋದ್ರ ಮುಖಾಂತರ, ಅದರಲ್ಲೂ ಕೂಡ ವೈವಿಧ್ಯಮಯವಾದಂತಹ ಸಂವಿಧಾನ, the best constitution in the world ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನಮ್ಮ ದೇಶವನ್ನ ಆ ಒಂದು ಕರಡು ಸಮಿತಿ ರಚನೆ ಮಾಡಬೇಕಾದ್ರೆ ಆ ಸಮಿತಿಯಲ್ಲಿದ್ದಂತ ಎಲ್ಲರೂ ಏನ್ ಮಾಡ್ತಾರೆ, ವಿವಿಧ ದೇಶಗಳ ಸಂವಿಧಾನಗಳ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಒಳ್ಳೊಳ್ಳೆ ಅಂಶವನ್ನ ತಕ್ಕಂಡ್ಬಿಟ್ಟು ಇಲ್ಲಿ ವೈವಿಧ್ಯವಾದ ನಾಡಿಗೆ ಬೇಕಾದಂತ ಸಮೃದ್ಧವಾದಂತ ಅತ್ಯಂತ ದಷ್ಟಪುಷ್ಟವಾದಂತ ಒಂದು ಸಂವಿಧಾನ ರಚನೆ ಮಾಡಿದಂತ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ಅವ್ರನ್ನ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಭಾರತದ ಸಂವಿಧಾನ ಶಿಲ್ಪಿ, ಅಭಿನವ ಮನು ಅಂತೇಳಿ ಅನೇಕ ಹೆಸರನ್ನ ಕರಿತೀವಿ. ಅಂದರೆ ಇಂಥ ವ್ಯಕ್ತಿ ನಾವಿವತ್ತು ನೆನಪು ಮಾಡ್ಕೋಬೇಕಾ? ಇವತ್ತು ಮಾತ್ರ ನೆನಪು ಮಾಡ್ಕೊಳ್ಳೋದಲ್ಲ, ನಾವು ಸೂರ್ಯ ಚಂದ್ರ ಇರುವ ತನಕನೂ ಕೂಡ ಈ ಒಂದು ಬಾಬಾ ಬಿ ಆರ್ ಅಂಬೇಡ್ಕರ್ ಅವರನ್ನ ನೆನಪು ಮಾಡ್ಕೋಬೇಕಾಗುತ್ತೆ. ಹಂಗಾರೆ ಇವರ ಒಂದು ಸಾಧನೆ ಏನು? ಯಾವುದೇ ಒಬ್ಬ ವ್ಯಕ್ತಿಯ ಚಿತ್ರವನ್ನು ತಾಡಿದ್ರೆ ಅದರಲ್ಲಿ ಮೂರು ಭಾಗ ನಾವು ಕಾಣ್ತೀವಿ. ಒಂದೇದು ಜೀವನ, ಎರಡನೇದು ಚಿಂತನೆ, ಮತ್ತೊಂದು ಸಾಧನೆ. ಹಂಗಾರೆ ಇವ್ರ ಜೀವನದಲ್ಲಿ ಏನನ್ನ ಚಿಂತನೆ ಮಾಡಿದ್ರು, ಅದನ್ನ ಯಾವ ರೀತಿಯಾಗಿ ಸಾಧನೆ ಮಾಡಿರ್ತಕ್ಕಂಥ ವಿಮರ್ಶೆ ನಾವು ಇವತ್ತೆಲ್ಲರೂ ಕೂಡ ಪ್ರಶ್ನಾರ್ಥಕವಾಗಿ ಹಾಕಬೇಕಾಗುತ್ತೆ. ಇಂಥ ಬಿ ಆರ್ ಅಂಬೇಡ್ಕರ್ ಅವರು ಜನಿಸಿದ್ದಲ್ಲಿ ಅವ್ರು ಯಾವ ರೀತಿಯಾಗಿ ಚಿಂತನೆಯನ್ನ ಮಾಡ್ತಾ ಹೋಗ್ತಾರೆ, ಯಾವ ರೀತಿಯಾಗಿ ಸಾಮಾಜಿಕ ನ್ಯಾಯವನ್ನ, ರಾಜಕೀಯ ನ್ಯಾಯವನ್ನ, ಆರ್ಥಿಕ ನ್ಯಾಯವನ್ನ ನಮ್ಮ ದೇಶದ ಎಲ್ಲ ಪ್ರಜೆಗಳು ನೀಡ್ತಾರೆ ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಅದನ್ನ ಸುಲಭವಾಗಿ ರಚನೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ಕೆಲಸ ಮಾಡ್ತಾರೆ. ಇಂಥ ಬಿ ಆರ್ ಅಂಬೇಡ್ಕರ್ ಅವರು ಆಕ್ಚುಲಿ ಇವರ ಅಜ್ಜನ ಹೆಸರು ಮಾಧವಜಿ ಸಕ್ಪಾಲ್ ಅಂತೇಳಿ. ಇವರು ಬ್ರಿಟಿಷ್ ಸೈನ್ಯದಲ್ಲಿ ಸುಬೇದಾರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ನಂತರದಲ್ಲಿ ಇವ್ರ ತಂದೆ ಬಂದ್ಬಿಟ್ಟು ರಾಮೋಜಿ ಸಕ್ಪಾಲ್ ಅಂತೇಳಿ, ಇವರು ಕೂಡ ಬ್ರಿಟಿಷ್ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವರು ಮಧ್ಯಪ್ರದೇಶದ ಮೌ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಜನನ ಆದ್ರೂ ಕೂಡ ಇವರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬಾವಾಡೆ ಅಂತಕ್ಕಂಥ ಒಂದು ಸ್ಥಳಕ್ಕೆ ಸೇರಿದಂತವರು. ಇವರು 1891ನೇ ಇಸ್ವಿನಲ್ಲಿ ಇದೇ ಏಪ್ರಿಲ್ 14ನೇ ತಾರೀಕು ಜನಿಸ್ತಾರೆ. ಇಲ್ಲಿಗೆ ಅವರು 133 ವರ್ಷಗಳು ತುಂಬಿ 134ನೇ ವರ್ಷಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಇಂಥ ಮಹಾನ್ ವ್ಯಕ್ತಿ ನಮ್ಮ ದೇಶಕ್ಕೆ ಕೊಟ್ಟಿದ್ದಾದ್ರು ಏನು, ಆದ್ರೆ ಕೊಡ್ಲಿಕ್ಕೆ ಅವರಿಗೆ ಪ್ರೇರಣೆ ಕೊಟ್ಟಂತ ಅಂಶಗಳೇನು ಅಂತ ಯೋಚನೆ ಮಾಡ್ತಾ ಹೋದ್ರೆ, ಮತ್ತೆ ಅವರು ದಾಪೋಲಿ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ.